ಅಸುರರ ರಾಜ ಭಸ್ಮಾಸುರ. ಇವನು ಕೇವಲ ಶಕ್ತಿವಂತ ಮಾತ್ರವಲ್ಲ, ತಾನು ಅಜೇಯ ಮತ್ತು ಅಮರನಾಗಬೇಕೆಂದು ನಿರ್ಧರಿಸುತ್ತಾನೆ. ಇದಕ್ಕಾಗಿ ದೇವರ ದೇವ ಮಹಾದೇವನಲ್ಲಿ ತಪಸ್ಸು ಮಾಡಲು ನಿರ್ಧರಿಸುತ್ತಾನೆ. ಹಲವು ವರ್ಷಗಳ ಘೋರ ತಪಸ್ಸಿನ ನಂತರ ಮಹಾದೇವನು ಪ್ರತ್ಯಕ್ಷರಾಗಿ ನಿನಗೇನು ವರ ಬೇಕೆಂದು ಕೇಳುತ್ತಾರೆ. ಆಗ ಈ ಭಸ್ಮಾಸುರನು, ಸ್ವಾಮಿ, ನನಗೆ ನಾನು ಯಾರ ತಲೆಯ ಮೇಲೆ ಕೈ ಇಡುತ್ತೇನೋ ಅವರು ತಕ್ಷಣ ಭಸ್ಮವಾಗಬೇಕೆಂದು ವರವನ್ನು ಕೇಳುತ್ತಾನೆ. ಆಗ ಶಿವನು ಆ ವರವನ್ನು ಭಸ್ಮಾಸುರನಿಗೆ ನೀಡುತ್ತಾನೆ. ಯಾಕಂದರೆ ಶಿವನು ಎಂದೂ ವಚನಭ್ರಷ್ಟನಲ್ಲ, ಆದ್ದರಿಂದಲೇ ಅವನನ್ನು ಭೋಲೆನಾಥ್ ಎಂದು ಕರೆಯುತ್ತಾರೆ. ನಂತರ ಶಿವನು ತಥಾಸ್ತು ಎಂದು ಅವನಿಗೆ ವರವನ್ನು ನೀಡುತ್ತಾನೆ. ಈ ವರ ನೀಡಿದ ನಂತರ ಭಸ್ಮಾಸುರನು ಮನಸ್ಸಿನ ಒಳಗಡೆ ತುಂಬ ಸಂತೋಷ ಪಡ್ತಾನೆ. ನನಗಿನ್ನೂ ಸಾವಿಲ್ಲ, ನಾನು ಎಲ್ಲರನ್ನೂ ಧ್ವಂಸ ಮಾಡುತ್ತೇನೆ ಅಂತೇಳಿ ಮನದಲ್ಲೇ ಯೋಚಿಸ್ತಾ ಇರ್ತಾನೆ. ಹಾಗೆ ಶಿವನ ಪಾದ ಹಿಡಿದು ಶಿವನಿಗೆ ಶ್ಲಾಘಿಸುತ್ತಾನೆ. ನಂತರ ತನ್ನ ಶಕ್ತಿಯನ್ನು ಪರೀಕ್ಷಿಸಲು ಭಸ್ಮಾಸುರನು ಶಿವನ ತಲೆಯ ಮೇಲೆ ಕೈಯಿಡಲು ಪ್ರಯತ್ನಿಸುತ್ತಾನೆ. ಯಾಕೆಂದರೆ ಭಸ್ಮಾಸುರನಿಗೆ ಶಿವನನ್ನು ನಾಶ ಮಾಡಬೇಕೆಂದು ಅನಿಸಿತ್ತು. ಯಾಕಂದರೆ ಇಡೀ ಬ್ರಹ್ಮಾಂಡಕ್ಕೆ ನಾಶ ತರಬಲ್ಲವನು ಯಾರೆಂದರೆ ಶಿವ ಮಾತ್ರ. ಆದ್ದರಿಂದ ಆ ಶಿವನನ್ನೇ ನಾಶ ಮಾಡಿದರೆ ತನ್ನ ನಾಶ ಸಾಧ್ಯವಿಲ್ಲ ಎಂದು ಮನದಲ್ಲಿ ತಿಳಿಯುತ್ತಾನೆ. ಹಾಗೆ ಅವನು ಸ್ವಾಮಿ ಶಿವನ ಹತ್ತಿರ ಬಂದು, ಸ್ವಾಮಿ ಕ್ಷಮಿಸಿಬಿಡಿ, ನೀವು ನನಗೆ ಕೊಟ್ಟ ವರವನ್ನು ನಾನು ಮೊದಲು ನಿಮ್ಮ ಮೇಲೆಯೇ ಪ್ರಯೋಗ ಮಾಡುತ್ತೇನೆ ಎಂದು ಹೇಳುತ್ತಾನೆ. ಇದರಿಂದ ಕುಪಿತನಾದ ಶಿವನು ಓಡಲು ಪ್ರಾರಂಭಿಸುತ್ತಾನೆ. ಆದರೆ ಭಸ್ಮಾಸುರನು ತನ್ನ ಎರಡೂ ಕೈಗಳನ್ನು ಚಾಚಿ ಶಿವನ ಶಿರವನ್ನು ಮುಟ್ಟಲು ಅವನ ಹಿಂದೆ ಓಡುತ್ತಾನೆ. ನಂತರ ಶಿವನು ಭಯದಿಂದ ಓಡಲು ಶುರು ಮಾಡುತ್ತಾನೆ. ಶಿವನು ಆಕಾಶದಿಂದ ಪಾತಾಳಕ್ಕೆ, ಪಾತಾಳದಿಂದ ಆಕಾಶಕ್ಕೆ ಹಿಂದೆ ಮುಂದೆ ಹೀಗೆ ಓಡುತ್ತಲಿರುತ್ತಾನೆ. ಈ ದೃಶ್ಯವನ್ನು ಕಂಡಂಥ ದೇವತೆಗಳು ಸಹ ಬೆಚ್ಚಿ ಬೀಳುತ್ತಾರೆ. ನಂತರ ದೇವತೆಗಳು ಇದಕ್ಕೊಂದು ಪರಿಹಾರ ಕಂಡುಕೊಳ್ಳಲು ನಿರ್ಧರಿಸುತ್ತಾರೆ. ಆದರೆ ಅವರಿಗೆ ತಿಳಿದಿತ್ತು, ಇದಕ್ಕೆ ಯುಕ್ತಿ ಬೇಕು, ಶಕ್ತಿಗಿಂತಲೂ ಯುಕ್ತಿಯಿಂದಲೇ ಈ ಭಸ್ಮಾಸುರನನ್ನು ಸಂಹರಿಸಬೇಕೆಂದು ದೇವತೆಗಳು ನಿರ್ಧರಿಸುತ್ತಾರೆ. ಇದೇ ಸಮಯದಲ್ಲಿ ಭಗವಾನ್ ಶ್ರೀಹರಿಯು ಶ್ರೀಶೈಲದಲ್ಲಿ ಮುಗುಳ್ನಗುತ್ತಾ ಹೇಳುತ್ತಾನೆ, ಮಹಾಶಿವನನ್ನು ಈ ಘಟನೆಯಿಂದ ತಪ್ಪಿಸಲು ಇರುವುದು ಒಂದೇ ಮಾರ್ಗ, ಅದು ಶಕ್ತಿಯಿಂದಲ್ಲ, ಕೇವಲ ಯುಕ್ತಿಯಿಂದ ಭಸ್ಮಾಸುರನನ್ನು ಸಂಹರಿಸಬೇಕೆಂದು ಹೇಳುತ್ತಾನೆ. ನಂತರ ಇದಕ್ಕಾಗಿ ದಾರಾಮೋಹಿನಿಯ ರೂಪವನ್ನು ಧರಿಸಿ ಭಸ್ಮಾಸುರನ ಹಾದಿಗೆ ಎದುರಾಗುತ್ತಾಳೆ.
ಈ ಮಹಾ ರೂಪವನ್ನು ಕಂಡು ಸ್ವತಃ ಶಿವನೇ ಬೆಕ್ಕಸ ಬೆರಗಾಗುತ್ತಾನೆ. ಇನ್ನು ಭಸ್ಮಾಸುರನಂತೂ ಈ ರೂಪಕ್ಕೆ ಮರುಳಾಗುತ್ತಾನೆ. ನಂತರ ಭಸ್ಮಾಸುರನು ತನ್ನ ಮನದಲ್ಲೇ ಇವಳನ್ನು ಹೇಗಾದರೂ ವರಿಸಲೇಬೇಕೆಂದು ನಿಶ್ಚಯಿಸುತ್ತಾನೆ. ಮಾತ್ರವಲ್ಲ, ಆ ಮೋಹಿನಿಗೆ ಹೇಳುತ್ತಾನೆ, ನಾನು ಭಸ್ಮಾಸುರ, ಅಸುರರ ರಾಜ, ನನ್ನ ಶಕ್ತಿ ಅಪಾರವಾದದ್ದು. ನನ್ನ ಶಕ್ತಿಯನ್ನು ಸ್ವತಃ ಶಿವನೇ ನನ್ನ ಶಕ್ತಿಯಿಂದ ಭಯಭೀತಗೊಂಡಿದ್ದಾನೆ. ನನ್ನಂಥ ಪುರುಷ ನಿನಗೆ ಮತ್ತೊಬ್ಬ ಸಿಗಲಾರರು. ಆದ್ದರಿಂದ ನೀನು ನನ್ನ ಪ್ರೇಮ ನಿವೇದನೆಯನ್ನು ಸ್ವೀಕರಿಸು ಎಂದು ಹೇಳುತ್ತ. ಈ ಮಾತನ್ನು ಕೇಳಿದ ದಾರಾಮೋಹಿನಿಯು ಮನಸ್ಸಿನಲ್ಲೇ ನಗುತ್ತಲೇ ಹೇಳುತ್ತಾಳೆ, ಓಕೆ, ನಾನು ನಿನ್ನ ಪ್ರೇಮ ನಿವೇದನೆಯನ್ನು ಒಪ್ಪಿಕೊಳ್ಳುತ್ತೇನೆ. ನೀನು ಮಹಾನ್ ಶಕ್ತಿವಂತ, ಆದ್ದರಿಂದ ನಾನು ನಿನ್ನ ಪ್ರೇಮ ನಿವೇದನೆಯನ್ನು ಒಪ್ಪಿಕೊಳ್ಳುತ್ತೇನೆ. ಆದರೆ ನೀನು ನನಗೆ ಒಂದು ಮಾತನ್ನು ನೆರವೇರಿಸಿಕೊಡಬೇಕು ಎಂದು ಹೇಳುತ್ತಾಳೆ. ಈ ಮಾತನ್ನು ಕೇಳಿದ ಭಸ್ಮಾಸುರ ಏನು ಎಂದು ಕೇಳುತ್ತಾನೆ. ಆಗ ದಾರಾಮೋಹಿನಿಯು, ನೀನು ನನ್ನ ಪ್ರೀತಿಯನ್ನು ಒಲಿಸಿಕೊಳ್ಳಬೇಕಾದರೆ, ನನ್ನ ಮನವನ್ನು ಗೆಲ್ಲಬೇಕಾದರೆ ನಾನು ಹೇಗೆ ನೃತ್ಯವನ್ನು ಮಾಡುತ್ತೇನೆ, ನನ್ನೊಂದಿಗೆ ಅದೇ ಪ್ರಕಾರ ನೃತ್ಯ ಮಾಡಿ ನನಗೆ ಸರಿಸಮನಾಗಿ ನೀನು ನನ್ನ ಮನಸ್ಸನ್ನು ಗೆಲ್ಲಬೇಕು ಎಂದು ಹೇಳುತ್ತಾಳೆ. ಈ ಮಾತನ್ನು ಒಪ್ಪಿದ ಭಸ್ಮಾಸುರನು ತುಂಬ ಸಂತೋಷದಿಂದ ಆ ಸವಾಲನ್ನು ಸ್ವೀಕರಿಸುತ್ತಾನೆ ಮತ್ತು ನೀನು ಹೇಗೆ ಹೇಳುವೆಯೋ ಹಾಗೆ ಕೇಳುತ್ತೇನೆ ಎಂದು ಹೇಳುತ್ತಾನೆ. ನಂತರ ಮೋಹಿನಿಗೆ ನಿನ್ನ ನೃತ್ಯವನ್ನು ಶುರು ಮಾಡು ಎಂದು ಮೋಹಿನಿಯ ಜೊತೆ ತಾನು ಸಹ ನೃತ್ಯ ಮಾಡಲು ಆರಂಭಿಸುತ್ತಾನೆ. ಹೀಗೆ ಕೆಲ ಕಾಲ ನೃತ್ಯ ಮಾಡುತ್ತಾ ಮಾಡುತ್ತಾ ಭಸ್ಮಾಸುರನು ಮೈ ಮರೆತು ಹೋಗುತ್ತಾನೆ. ಇದೇ ಸುಸಂದರ್ಭಕ್ಕಾಗಿ ಕಾಯುತ್ತಿದ್ದ ಮೋಹಿನಿಯು ನೃತ್ಯ ಮಾಡುತ್ತಾ ಮಾಡುತ್ತಾ ಮೆಲ್ಲ ಮೆಲ್ಲನೆ ತನ್ನ ಕೈಯನ್ನು ಎತ್ತಿ ತನ್ನ ಶಿರದ ಮೇಲಿಡುತ್ತಾಳೆ. ಅದೇ ಕ್ಷಣದಲ್ಲಿ ಭಸ್ಮಾಸುರನು ಭಸ್ಮವಾಗಿ ಹೋಗುತ್ತಾನೆ. ಅಲ್ಲಿಗೆ ಮೋಹಿನಿಯು ಮುಗುಳ್ನಗುತ್ತಾ ತನ್ನ ಕಾರ್ಯವನ್ನು ಯಶಸ್ವಿಯಾಗಿ ಮುಗಿಸುತ್ತಾಳೆ. ಹೀಗೆ ಶ್ರೀಹರಿಯು ತನ್ನ ಯುಕ್ತಿಯಿಂದ ಬಂದ ಒಂದು ಮಹಾಗಂಡಾಂತರವನ್ನು ನಿವಾರಿಸುತ್ತಾನೆ. ಸ್ನೇಹಿತರೆ, ಭಸ್ಮಾಸುರನ ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.